ಸಂದರ್ಭದಲ್ಲಿ ಒಂದು 9ನೇ ಕ್ಲಾಸ್ನ ಹುಡುಗ ಭಾಳ ಚೆನ್ನಾಗಿ ಕ್ವಶನ್ ಕೇಳ್ತಾನೆ. ನಾನು ಬಂದದ್ದು ನೋಡಿದವ ಗಾಡಿಯಲ್ಲಿ ಬಂದು ಅವರೆಲ್ಲ ಸುತ್ತಿ ತಿರುಗಿ ಬಂದು ಊಟ ಮಾಡಿ ಕೂತಿದ್ರು. ನಾನು ಬಂದೆ, ಬಂದಾಗ ಕೇಳಿದೆ ಏನಾದರೂ ಡೌಟ್ಸ್ ಇದ್ರೆ ಕೇಳಿ ಅಂತ. ಆ ಹುಡುಗ ಕೇಳ್ತಾನೆ, ಅಂಕಲ್ ಅಂಕಲ್ ಕೃಷಿ ಮಾಡಿ ಫಾರ್ಚುನರ್ ತಗೊಳ್ಬೋದಾ ಅಂತ. ನಾನು ಫಾರ್ಚುನರ್ ಬಂದದನ್ನು ನೋಡಿದೆ. ಅಂದರೆ ಮಕ್ಕಳ ಇದು ಹೇಗಿದೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ನಾನು ಆಗ ಕೇಳಿದೆ, ನಿನ್ನ ಮನೇಲಿ ಕೃಷಿ ಮಾಡ್ತಾ ಇದ್ದಾರಾ? ಹೌದು ಅಂಕಲ್ ಮಾಡ್ತಾರೆ. ಏನು ಮಾಡ್ತಾ ಇದ್ದಾರೆ? ಅಡಿಕೆ ಮತ್ತು ಮಾಡ್ತಾ ಇದ್ದಾರೆ, ಸ್ವಲ್ಪ ತೆಂಗು ಇದೆ. ಎಷ್ಟು ಎಕರೆ ಜಾಗ ಇದೆ? 3-3.5 ಎಕರೆ ಜಾಗ ಇದೆ. ಎಷ್ಟು ಜನ ಇದ್ರಿ ಮನೆಯಲ್ಲಿ? ತಂದೆ, ತಂದೆ ತಮ್ಮ ಮತ್ತು ನಾವು ಮಕ್ಕಳು. ಹೌದಾ, ನೀನು ನೋಟಿಸ್ ಮಾಡಿದ್ಯಾ ನಿಮ್ಮ ತಂದೆ ಮತ್ತು ತಂದೆ ಎಷ್ಟು ದಿವಸ ವರ್ಷದಲ್ಲಿ 3.5 ಎಕರೆಯಲ್ಲಿ ಕೆಲಸ ಮಾಡ್ತಾರೆ ನಿಮ್ಮ ತೋಟದಲ್ಲಿ ಅಂತ? ಒಂದು ಇಡೀ ವರ್ಷ ಒಂದೊಂದುವರೆ ತಿಂಗಳು ಇರ್ಬೋದು ಅಂಕಲ್. ಅವ್ರು ಹುಷಾರಿದ್ದ ಹುಡುಗ ಮಾತ್ರ. ಹಾಂ, ಉಳಿದ 10 ತಿಂಗಳು ಏನು ಮಾಡ್ತಿದ್ರು? 2 ತಿಂಗಳು ಹಿಡ್ಕೊ, 10 ತಿಂಗಳು ಏನು ಮಾಡ್ತಾರೆ? ಅದು ಊರಲ್ಲಿ ಫಂಕ್ಷನ್ ಅದು ಇದಕ್ಕೆಲ್ಲ ಹೋಗ್ತಾರೆ. ಬೇರೆ ಅವರೊಟ್ಟಿಗೆ ಏನಾದರೂ ಉದ್ಯಮ ಮತ್ತೊಂದು ಏನಾದರೂ ಒಂದು ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ದಾರಾ ಕೃಷಿಗೆ ಸಂಬಂಧ, ಅಥವಾ ಡೈರಿ ಏನಾದರೂ ಮಾಡಿದಾರಾ? ಏನಿಲ್ಲ. ಓಕೆ, ಹಾಗಾದರೆ 3.5 ಎಕರೆ ಜಾಗದಲ್ಲಿ 2 ಫ್ಯಾಮಿಲಿನ ಸಾಕುವಷ್ಟು ಕೃಷಿಯಲ್ಲಿ ನಿಮ್ಮವರು ಮಾಡ್ತಾರೆ. ಅಂದರೆ ಯಾವ ಇದರಲ್ಲಿ ಪ್ರೊಫೆಷನಲ್ ಇದೆ ಅಂತ ನನಗೆ ಹೇಳು ಅಂತ. ಒಂದು ಡಾಕ್ಟ್ರು 2 ತಿಂಗಳು ಕೆಲಸ ಮಾಡಿ 10 ತಿಂಗಳು ರಜೆ ಮಾಡಿದರೆ ಅವ್ರ ಮನೆ ಸಾಕಲಿಕ್ಕೆ ಸಾಧ್ಯನಾ ಅಂತ ಕೇಳಿದೆ. ನೀವು ಇದೆ ನಿಮ್ಮದೇ ಆದ ಪ್ರೊಫೆಷನ್ ಇದೆ, ನೀವು 10 ತಿಂಗಳು ರಜೆ ಮಾಡಿ 2 ತಿಂಗಳು ಕೆಲಸ ಮಾಡಿದರೆ ಮನೆಯಲ್ಲಿ ಊಟಕ್ಕೆ ಇರ್ತದ? ಸಾಧ್ಯನೇ ಇಲ್ಲ. ಯಾವುದೇ ಪ್ರೊಫೆಷನಲ್ಲಿ 10 ತಿಂಗಳು 2 ತಿಂಗಳು ಕೆಲಸ ಮಾಡಿ, ಕೃಷಿ ಒಂದೇ ಒಂದು ಪ್ರೊಫೆಷನ್, ನಿಮ್ಗೆ 2 ತಿಂಗಳು ಕೆಲಸ ಮಾಡಿದರೆ ಇಡೀ ವರ್ಷ ಊಟ ಕೊಡ್ತದೆ ನಿಮಗೆ. ಉಳಿದ 10 ತಿಂಗಳನ್ನು ನಾವು ಪ್ರಾಪರಾಗಿ ಯುಟಿಲೈಸ್ ಮಾಡಿದರೆ, ಅದು ಯಾವುದೇ ಇರಲಿ, ವ್ಯವಹಾರ ಇರಲಿ ಅಥವಾ ಕೃಷಿಗೆ ಸಂಬಂಧಪಟ್ಟ ಒಂದು ಡೈರಿಯ ಅಥವಾ ಗೋಟ್ ಫಾರ್ಮಿಂಗ, ಅದಕ್ಕೆ ಸಂಬಂಧಪಟ್ಟ ಹಲವಾರು ವ್ಯವಸ್ಥೆಗಳಿದೆ ಈಗ ಸರ್ಕಾರದಿಂದ. ಇದೆಲ್ಲ ಮಾಡಿದರೆ ಖಂಡಿತವಾಗಲೂ ನೀನು, ನಾನು ಹೇಳಿದೆ, ನೀನು ನಿನ್ನ ತಂದೆ ತಾಯಿ 10 ತಿಂಗಳು ಕೆಲಸ ಮಾಡಿದರೆ ನಿನ್ನ ತಂದೆ ತಾಯಿಗೆ ಫಾರ್ಚುನರ್ ಯಾಕೆ ಬೆಂಜ್ ತಗೊಳ್ಬೋದು ಅಂತ ಹೇಳಿದೆ. ಹೌದಾ ಅಂಕಲ್? ಅಂದರೆ ಆ ಸಣ್ಣ ಮಗುವಿನ ಮನಸ್ಥಿತಿ ಕೂಡ ಹೇಗೆ ಇದೆ ಅಂದರೆ, ಈಗ ಜನರಲ್ ಯೂತಿನ ಒಂದು ಮನಸ್ಥಿತಿಯನ್ನು ಅದು ಬಿಂಬಿಸಿದೆ. ಯಾಕೆಂದರೆ ಎಲ್ಲಿ ದುಡ್ಡು ಸಿಗ್ತದ ಆ ವ್ಯವಹಾರ ಮಾಡ್ತೇವೆ ನಾವು. ಬೇರೆ ಪ್ರೊಫೆಷನ್ ಹೋಗಿ ನೀವು ಕೇಳಿದರೆ ಮಕ್ಕಳು ನನಗೆ ಮೆಡಿಕಲ್ ಮಾಡ್ತೇನೆ, ಆಯಿತು ನೀವು ಮೆಡಿಕಲ್ ಸೀಟ್ ಕೊಟ್ಟರೆ ಹೈಯರ್ ಸ್ಟಡೀಸ್ ಹೋಗುವಾಗ ಇದು ಇತ್ತೆ ಬೈಕು ಡಿಮಾಂಡ್ ಅಂದರೆ ಜಾಸ್ತಿ, ಹೊರತೋಗಿ ಜಾಸ್ತಿಯಾ ಇದಕ್ಕೆ ಜಾಸ್ತಿಯಾ, ಯಾವುದಕ್ಕೆ ಕಮ್ಮಿ ಕೆಲಸ ಮಾಡಿ ಜಾಸ್ತಿ ದುಡ್ಡು ಸಿಗ್ತದ ಅದನ್ನು ನಾವು ಮಕ್ಕಳನ್ನು ಹೇಳ್ತೇವೆ ಆ ಸಬ್ಜೆಕ್ಟಿಗೆ ತಗೊಂಡು. ಈ ಇಂಜಿನಿಯರಿಂಗ್ ಮಾಡಿದ ಕೂಡಲೇ IT ಟಿಪು ಅದರಲ್ಲಿ ಜಾಸ್ತಿ ಸಂಬಳ ಸಿಗ್ತದೆ ಅಂತ ಅವನ ಇಂಟ್ರೆಸ್ಟನ್ನು ನಾವು ಕೇಳ್ತಾ ಇಲ್ಲ. ಅದೇ ಥರ ಕೃಷಿ ಕೂಡ, ಕೃಷಿಯಲ್ಲಿ ಇನ್ಕಮನ್ನು ನಾವು ಕಂಡುಕೊಳ್ಳುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ನಾನು ಸಣ್ಣ ಪ್ರಯತ್ನಗಳನ್ನು ಮಾಡ್ತಾ ಮಾಡ್ತಾ ಹೋದೆ. ಕಳೆದ 30-35 ವರ್ಷದಿಂದ 86ರಲ್ಲಿ ನಾನು ಪ್ರಾರಂಭ ಮಾಡಿದ್ದೇನೆ ನನ್ನ ಬರಡು ಭೂಮಿ ಯಾವುದನ್ನು. ಈಗ ನಡುಗೆ ಸ್ವಲ್ಪ ನನಗೆ ಈ ರಾಜಕೀಯದ ವ್ಯವಸ್ಥೆಗಳಲ್ಲಿ ಸ್ವಲ್ಪ ಕಷ್ಟ ಆಯಿತು. ಈಗ ಮಕ್ಕಳು ದೊಡ್ಡದಾದರು, ಅವರು ಬಂದು ಹಿಂದೆ ಅವರಿಗೆ ದೇಶ ಓದಿ ಎಲ್ಲ ಇಲ್ಲಿ ಬಂದಾಗ ಸ್ವಲ್ಪ ವ್ಯವಹಾರನ ಅವ್ರ ಹತ್ರ ಇವ್ರ ಹತ್ರ ನೋಡಿಕೊಂಡು ಈಗ ಸ್ವಲ್ಪ ರೀಸೆಟ್ ಆಗ್ತಾ ಇದೆ ಇತ್ತೀಚೆಗೆ.